ರೀ ಯಾಕ್ರಿ ಕುತ್ಕೊಂಡ್ರಿ, ಮನಿಕಳ್ರಿ.
ಅಯ್ಯೋ ಎಷ್ಟೊತ್ತಂತ ಮನ್ಕಣ ರಾಧ, ನನಗೂ ಮನಿಕಂಡು ಮನಿಕಂಡು ಸಾಕಾಯ್ತು, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕುಕ್ಕಮ್ಮನ ಅಂತಾನ. ಹ್ಞೂ ಎಲ್ಗಾನ ಹೋಗೋಣ ಅಂತ ಅನ್ಸುತ್ತೆ.
ನೋಡಿ, ನೀವು ಇನ್ನೂ ಪೂರ್ತಿ ಹುಷಾರಾಗಿಲ್ಲ. ಹುಷಾರಾಗೋವರೆಗೂ ಎಲ್ಗೂ ಹೋಗ್ಬೇಡ್ರಿ, ಯಾವ ಕೆಲ್ಸದ ಬಗ್ಗೆನೂ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹಾ, ಚೆನ್ನಾಗಿದ್ರೆ ಯಾವ ಕೆಲಸನಾದ್ರೂ ಮಾಡ್ಬೋದು. ಹುಷಾರಿಲ್ಲ ಅಂತಂದ್ರೆ ನೋಡಿ ಎಷ್ಟು ಸುಸ್ತಾಗುತ್ತೆ. ಈಗ ಆಸ್ಪತ್ರೆಗೆ ಹೋಗಿ ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಬಂದಿದೀವಿ. ಹಾ, ಅವರು ಡಾಕ್ಟರ್ ಹೇಳಿರ್ತಾನೆ ಜಾಸ್ತಿನ ಓಡಾಡಬಾರ್ದು, ರೆಸ್ಟ್ ಹಾಕಬೇಕು ಅಂತಾನೆ. ಅದಕ್ಕೆ ನೀವೆಲ್ಗೂ ಹೋಗೋದ್ ಬೇಡ, ಸುಮ್ಮನೆ ಇಲ್ಲೇ ಇರ್ರಿ. ಹಾ.
ಅಯ್ಯೋ ಅವ್ರು ಡಾಕ್ಟ್ರು ಹೇಳ್ತಾರೆ ರಾಧಾ, ಅವ್ರು ಹೇಳ್ದಂಗೆ ವಾರಗಟ್ಲೆ ಹದಿನೈದು ದಿವ್ಸಗಟ್ಲೆ ಮನೆಗೆ ಕುಕ್ಕೊಂಡ್ರೆ ಕೆಲ್ಸಗಳಾಗ್ತಾವ? ಹೊಲ್ದಾಗ ಏನೇನು ಕೆಲಸಗಳು ಇರ್ತವೆ, ಪಂಚಾಯತಿ ತಕ್ಕ ಹೋಗ್ಬೇಕು, ಹಾಂ ಯಾತನ ಬೀಜ ತರಬೇಕು, ಕೂಲಿ ಆಳುಗಳು ಅದು ಬಂದರೆ ಅಲ್ಲಿಗೆ ನೀರು ಪರ ಇಕ್ತಾರೋ ಇಲ್ವೋ ಅಂತ ನೋಡಬೇಕು.
ಅಯ್ಯೋ ಅವೆಲ್ಲ ನಮ್ಮ ರಮೇಶಿಗೆ ಹೇಳಿದೀನಿ, ಒಂದ್ ಸ್ವಲ್ಪ ದಿನ ನಮ್ಮ ತೋಟಗಳ್ದ ನೀನೇ ನೋಡ್ಕೊಳಪ್ಪ ಅಂತನ ಹೇಳಿದೀನಿ. ಅವ್ನು ನೋಡ್ಕೊಂತೀನಿ ಅಕ್ಕ ಅಂತ ಹೇಳವನಿ. ನೀವು ಸುಮ್ಮನೆ ಇರ್ರಿ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಹಾ, ಡಾಕ್ಟರ್ ಹೇಳ್ದಂಗೆ ಕೇಳ್ರಿ. ಇನ್ನೊಂದು ವಾರ ನೀವು ಎಲ್ಗೂ ಓಡಾಡ್ಬೇಡ್ರಿ, ಇಲ್ಲೇ ಅಷ್ಟೇನೆ. ಹೊರಕ್ಕೆ ಹೋಗೋದು, ಒಳಗೆ ಬಂದು ಊಟ ಮಾಡಿ ಮನೆ ಕಮ್ಮದಷ್ಟೇನೆ. ಹಾ, ಏನೋ ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಹೊತ್ತು ಎಲ್ಲಾದ್ರೂ ಹೋಗ್ ಬರ್ರಿ ಹಿಂಗೆ ಕೆರೆ ಕಡೆ ಗಿರೆ ಕಡೆಗೆ. ಹಾ, ವ್ಯಾಯಾಮನಾದ್ರೂ ಆದಂಗೆ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ರೆ ನೀವು ಕೆಲಸ ಗಿಲ್ಸ ಅಂತ ತಲೆ ಕೆಡಿಸ್ಕೊಂಡು ಆಮೇಲೆ ಮತ್ತೆ ಇದು ಮಾಡ್ಕೊಂಬಕ್ ಹೋಗ್ಬೇಡ್ರಿ ನೀವು. ಹಾ, ನನ್ಗಂತೂ ಭಯವಾದಂಗಾಗಿತ್ತು, ಏನಾಗ್ತಿರೋ ಏನೋ ಅಂತಾನ.
ನನಗೇನೂ ಆಗಲ್ಲ ಬಿಡು ರಾಧಾ, ಏನೋ ಗ್ಯಾಸ್ಟ್ರಿಕ್ ಆಗಿ ಹಂಗೆ ಎದೆ ನೋವು ಬಂದಂಗೆ ಆಗೈತೆ ಅಷ್ಟೇನೆ. ಹಾಂ
ಅದಕ್ಕೆ ಹೇಳೋದು, ನೀವು ಎಲ್ಗೋ ಹೋಗ್ತೀರಾ, ಊಟ ಮಾಡೋದೇ ಮರ್ತು ಬಿಡ್ತೀರಾ ಮಧ್ಯಾಹ್ನ ಹೊತ್ತು. ರಾತ್ರಿ ಹೊತ್ನಾಗ್ಲೂ ಅಷ್ಟೇನೆ, ಯಾವಾಗ್ಲೂ ಬರ್ತೀರಾ. ಏಳು ಗಂಟೆ ಹಂಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡ್ಬೇಕು ನೀವು. ಹಾ, ಬರೋದು ಹತ್ತು ಗಂಟೆಗೆ ಬರ್ತೀರಾ, ಹತ್ತು ಗಂಟೆ ಊಟ ಮಾಡಿದ್ರೆ ಏನ್ ಬಂದಂಗೆ? ಟೈಮಿಗೆ ಸರಿಯಾಗಿ ಊಟ ಮಾಡ್ಬೇಕು. ಮೈ ಕಳ್ರಿ ಈಗ ನೀವು.
ಅಯ್ಯೋ ಬಿಡು ರಾಧಾ, ಎಷ್ಟೊತ್ತಂತ ಮನಿಕಮ್ಮನ, ನನಗೂ ಮನಿಕಂಡು ಮನಿಕಂಡು ಸಾಕಾಗೈತೆ.
ನನ್ನ ಮಾತೇ ಕೇಳಲ್ಲ ನೀವು. ಹಾ, ಅತ್ತೆ ನೋಡಿದ್ರೆ ನನ್ ಬೈತೈತಿ, ನೀನ್ ಸರಿಯಾಗಿ ನೋಡ್ಕಮಲ್ಲ ನೋಡು, ಅವನಿಗೆ ಹುಷಾರಿಲ್ದಂಗ ಆಯ್ತು, ಹೊತ್ತತ್ತಿ ಸರಿಯಾಗಿ ಅಡಿಗೆ ಮಾಡಿಕ್ಕಲ್ಲ, ಚೆನ್ನಾಗೈತೆ ಇಲ್ವಾ ಅಂತ ಕೇಳಲ್ಲ, ಸುಮ್ಮನೆ ನಿಂದು ನಿನಗೆ ಆಗ್ಬಿಡುತ್ತೆ ಅಂತನ ಅತ್ತೆ ನನ್ ಮೇಲೆ ರೇಗಾಡ್ತೈತೆ. ನೀವು ನನ್ನ ಮಾತೇ ಕೇಳಲ್ಲ. ಟೈಮಿಗೆ ಸರಿಯಾಗಿ ನಾನು ಬಿಸಿ ಬಿಸಿ ಮಾಡಿರ್ತೀನಿ, ಆದ್ರೆ ನೀವು ಬರೋದು ಎಷ್ಟೊತ್ತಿಗೋ ಬರುತ್ತೆ ಬರ್ತೀರಾ, ಅಷ್ಟೊತ್ತಿಗೆ ಅಲ್ಲಿ ಅಡುಗೆ ಎಲ್ಲ ತಣ್ಣಗಾಗಿರುತ್ತೆ. ಹ್ಮ್.
ಹೋಗ್ಲಿ ಬಿಡು ರಾಧಾ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅಮ್ಮಯ್ಯ ಹಂಗೆ ಒಂದಿಟ್ಟು ಏನು ಮಾಡೋಕ್ಕಾಗುತ್ತೆ, ಎಲ್ಲರಿಗೂ ಪ್ರೀತಿ ಇರುತ್ತಲ್ಲ ಮಕ್ಕಳು ಅಂದಮೇಲೆ. ಹಾಂ ಹಂಗೆ ಮಾತಾಡ್ತಾ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ನೀನು ನನ್ನ ಚೆನ್ನಾಗೇ ನೋಡ್ಕೊಂತ ಇದ್ದೀಯ, ನೀನು ಈ ಮನೆಗೆ ಬಂದಮೇಲೆ ಎಲ್ಲ ಒಳ್ಳೇದೇ ಆಗೈತಿ. ಹಾಂ ಹಿಂಗಿದ್ದವ್ರು ಹಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ವಲ್ಲ, ಕಾಯಿಲೆಗಳೇನು ಮನುಷ್ಯನ್ಗೆ ಬರ್ದೇನೇನು ಮರಕ್ಕೆ ಬರುತ್ತೆ? ಹಾಂ ಎಂಥವ್ರಿಗಾದ್ರೂ ಬಂದೇ ಬರುತ್ತೆ ಕಾಯಿಲೆ ಅನ್ನೋದು. ಹ್ಞೂ ಅದಕ್ಕೆ ನೀನು ಕಾರಣ ಅಂತ ನೀನು ಯಾಕೆ ತಪ್ಪು ತಿಳ್ಕೊಂತೀಯ? ಹಾಂ
ಓ ಲಕ್ಷ್ಮಿ, ಈಗ ಬಂದ್ಯಾ? ಅಲ್ಲೇ ನನ್ನ ಅಳಿಯನ್ನು ಕರ್ಕೊಂಬಂದ್ಬಿಟ್ಟಿದ್ಯಾ ಹೆಂಗೋ ಈ ಸಲ? ಊರಾದ ಬರ್ತೀನಿ ಅಂದ, ಅದಕ್ಕೆ ಕರ್ಕೊಂಬಂದೆ. ಹಾ, ನೀವು ಬೇರೆ ಕರ್ಕೊಂಬರಲ್ಲ ಕರ್ಕೊಂಬರಲ್ಲ ಅಂತ ಸ್ವಲ್ಪ ಸಲ ಬಂದಾಗ್ಲೂ ಬೈತಿದ್ರಲ್ವಾ, ಅದಕ್ಕೆ ಈ ಸಲ ಕರ್ಕೊಂಬಂದೆ. ಹ್ಮ್, ಅಣ್ಣ ಈಗ ಹುಷಾರಿಲ್ಲ ಅಂತನ ನನಗೆ ಗೊತ್ತಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಏನಣ್ಣ ಇವಾಗ ಹುಷಾರಾಗಿದೀಯಾ? ಹಾ, ಯಾವಾಗ ಬಂದ್ರಿ ಆಸ್ಪತ್ರೆಯಿಂದನ?
ನೆನ್ನೆ ಬಂದ್ವಮ್ಮ, ಹುಷಾರಾಗಿದ್ದೀನಿ. ಹಾಂ, ನೀವೆಲ್ಲ ಚೆನ್ನಾಗಿದ್ದೀರಾ? ಎಲ್ಲಿ ಸೀನಪ್ಪ ಬರ್ಲಿಲ್ವೇ?
ಇಲ್ಲ, ಅವರು ಇದು ಹೊಸದಾಗಿ ಬೋರ್ ಕೊರ್ಸಿದೀವಲ್ವಾ, ಈಗ ಎಲ್ಲ ನಾ ಮೋಟ್ರ್ ಎಲ್ಲ ನಾ ಬಿಟ್ಟು ನೀರ್ ಎತ್ತುತ್ತಾರಂತೆ ಇವತ್ತು. ಇಷ್ಟು ದಿನ ಮೋಟ್ರ್ ತಂದಿರ್ಲಿಲ್ಲ ದುಡ್ಡಿಲ್ದಲೇನೆ, ಅದಕ್ಕೆ ಇವಾಗ ಮೋಟ್ರ್ ತಂದು ಮೋಟ್ರ್ ಬಿಟ್ಟು ನೀರ್ ಎತ್ತಬೇಕು, ನೀನೇ ಹೋಗಿ ನೋಡ್ಕೊಂಬ ಅಂತ ಅಂತ ಯಪ್ಪ, ಅದಕ್ಕೆ ಬಂದೆ ಕಣಣ್ಣ. ಹಾ, ಚೆನ್ನಾಗಿದೀಯಾ?
ಹೌದೇನು, ಬೋರ್ ಹಾಕ್ಸಿದ್ರಾ? ಎಷ್ಟು ಇಂಚ್ ಬಿದ್ದು ನೀರು?
ಒಂದ್ ಎರಡೂವರೆನ ಮೂರು ಇಂಚ್ ಬರ್ತವೆ. ಹ್ಞೂ, ಜೋರಾಗಿ ಬರ್ತವೆ, ಚೆನ್ನಾಗಿ ಬರ್ತವೆ ನೀರು. ಹೆಂಗೋ ದೇವ್ರ ದಯೆಯಿಂದನ ನೀರು ಚೆನ್ನಾಗಿ ಬಿದ್ದು. ನಮ್ದು ಅಲ್ಲಿನ ಅಡಿಕೆ ತೋಟ ಒಣಗಂಗಾಗಿತ್ತು, ನೀರು ಬೀಳಲಿಲ್ಲ ಅಂದ್ರೆ ಒಣಗ್ ಬಿಡ್ಬೇಕಾಗಿತ್ತು, ಕಮ್ಮಿ ಆಗಿದ್ವು. ಹಾ, ಹೌದೇನು? ಬಾ ಲಕ್ಷ್ಮಿ, ಬಾ ಕುತ್ಕೋ ಬಾ. ಏ ಸೂರ್ಯ, ಚೆನ್ನಾಗಿದೀಯೇನೋ? ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ರಾಮು ಮಾಮ ಎಲ್ಲಿಗೋದ? ಅವನು ತಂಗಿ ಕರ್ಕೊಂಡು ಇಲ್ಲೇ ಎಲ್ಲ ಹೋದ್ನೇನಪ್ಪ, ಅವ್ರ ಅಜ್ಜಿನ ಮಂತಕ್ಕ ಎಲ್ಲಿಗ ಹೋದ, ಈಗ ಬರ್ತಾನೆ. ಹಾ ಬಾ ಕುಕ್ಕ ಬೈಕ್ಲೈ.
ಮತ್ತೆ ಇನ್ನೇನಮ್ಮ ಲಕ್ಷ್ಮಿ ಸಮಾಚಾರ? ನೀರು ಚೆನ್ನಾಗಿ ಬಿದ್ದೇವೆ? ಹಾಂ
ಹ್ಞೂ, ಚೆನ್ನಾಗಿ ಬಿದ್ದೇವಣ್ಣ. ಅಲ್ಲ, ನಿನಗೇನಾಯ್ತು? ನೀನು ಓ ಹುಷಾರಾಗಿ ನೋಡ್ಕೋಬೇಕು ತಾನೆ ನಿನ್ನ ಆರೋಗ್ಯ ನೀನು. ಹಾ, ಅಯ್ಯೋ, ನನ್ಗಂತೂ ಗಾಬರಿ ಆಗೋಯ್ತು ನೀನು ಆಸ್ಪತ್ರೆಗೆ ಹೋಗಿದ್ಯಾ ಅಂತ ಕೇಳಿ. ಹಾ, ಹಂಗೂ ಆಸ್ಪತ್ರೆಗೆ ಬರೋಣ ಅಂದ್ಕೊಂಡೆ, ಏನ್ ಮಾಡ್ತೀಯ, ಅಲ್ಲಿಗೆ ಬರೋಕ ನಮ್ಗೆ ಟೈಮ್ ಆಗ್ಲಿಲ್ಲ, ಬಿಡತ್ಲಾಗೆ ಮನೆಗೆ ಹೋದಾಗ ಹೋಗೋಣ ಅಂತ ಸುಮ್ಮನಾದೆ. ಹಾ, ಚೆನ್ನಾಗಿದ್ಯಾ ತಾನೇ ಇವಾಗ? ಹಾ, ಬಾ ಹೋಗೋಣಿಲ್ಲ ಅಂದ್ರೆ ಅಲ್ಲೊಂದ್ ಎರಡು ದಿವಸ ಇದ್ ಬರಿವಂತೆ. ಇಲ್ಲಿದ್ರೆ ಆ ಕೆಲಸ ಈ ಕೆಲಸ ಅಂತ ನಾ ಓಡಾಡ್ತಿರ್ತೀಯ ನೀನಂತೂ, ಒಂದ್ ಕ್ಷಣ ಹೊತ್ತು ಸುಮ್ನಿರಲ್ಲ. ಹಾ, ಹಂಗೆ ಹೇಳು ಲಕ್ಷ್ಮಿ, ನೀನಾದ್ರೂ ಹೇಳೋಗು ನಿಮ್ಮ ಅಣ್ಣಗೆ. ನೋಡು, ನಾನು ಎನ್ನೆ ದಿನ ಬಂದಿದ್ವು ಆಸ್ಪತ್ರೆಯಿಂದನ, ಇವತ್ತಾಲೇನೆ ಆ ಹೊಲ್ತಕ್ ಹೋಗಿ ಬರ್ಬೇಕಾಗಿತ್ತು, ಆ ಕೆಲಸ ಐತೆ ಈ ಕೆಲಸ ಐತೆ, ಗೊಬ್ಬರ ತರಬೇಕು ಬೀಜ ತರಬೇಕು ಅಂತನ ಹೇಳ್ತೈತೆ ತಾಲೆ ನಿಮ್ಮ ಅಣ್ಣಯ್ಯ. ಹಾ, ಅಲ್ಲ, ನಮ್ಗೆ ಚೆನ್ನಾಗಿಲ್ಲ ಅಂದ್ರೆ ಆ ಕೆಲಸ ಎಲ್ಲನ ಒಂದೆರಡು ದಿವಸ ಮುಂದಕ್ಕೆ ಹಾಕಿರಾಗಲ್ವೇ? ಏನು ನಾನು ಹೇಳಿದ್ ಕೇಳಲ್ಲ. ಹೌದಣ್ಣ, ಸ್ವಲ್ಪ ಹುಷಾರಾಗೋವರ್ಗುನು ಎಲ್ಲೂ ಹೋಗಕ್ ಹೋಗ್ಬೇಡ, ಕೆಲಸ ಇದ್ದಿದ್ದೇನೆ ಮಾಡ್ಕೊಳ್ಳೋದು. ಹಾ, ಕೆಲ್ಸದ ಬಗ್ಗೆ ಯಾಕೆ ತಲೆ ಕೆಡ್ಸ್ಕಂತೀಯ ಹೇಳು.
ಹಂಗಲ್ಲ ಲಕ್ಷ್ಮಿ, ನಾನು ಬಿಟ್ರೆ ಇಲ್ಲಿ ನೋಡ್ಕೊಂಬಕ್ಕೆ ಇನ್ಯಾರಿದ್ದಾರೆ ಹೇಳು ನನಗೆ? ಹಾಂ, ಅದಕ್ಕೆ ನಾನೇ ಹೋಗ್ಬೇಕಲ್ವಾ? ಮಗನಾದ್ರೂ ದೊಡ್ಡವನಾಗಿದ್ರೆ ಅವನೇ ನೋಡ್ಕೊಂಬನು, ಆದರೆ ಪಾಪ ಅವನಿಗಿನ್ನೂ ಆಟ ಆಡೋ ವಯಸ್ಸು.
ಅಯ್ಯೋ ಬಿಡೋಣ, ಏನು ಒಂದ್ ವಾರ ಕೆಲಸ ನಿಂತ್ರೆ ನಿಂದೇನೇನು ಗಂಟೆಲ್ಲ ಹೋಗ್ಬಿಡಲ್ಲ. ಹಾ, ಚೆನ್ನಾಗಿದ್ದಾಗ ಚೆನ್ನಾಗಿ ದುಡ್ದಿದ್ಯಾ ತಾನೆ, ಬಿಡು. ಈಗ ಸ್ವಲ್ಪ ದಿನ ಆರಾಮಾಗಿ ಮನೇಲಿರು. ಹಾ, ಕುಟುಂಬದವ್ರ ಜೊತೆಗೆ ಮಕ್ಳ ಜೊತೆಗೆ ಆಟ ಆಡ್ಕೊಂಡು. ಹಾ ರೀ, ನೀವು ನನ್ ಮಾತಂತೂ ಕೇಳಲ್ಲ, ತಂಗಿ ಮಾತಾದ್ರೂ ಕೇಳ್ರಿ. ಹಾ,
ಯಾಕಂಗಂತೀಯ ರಾಧಾ, ನಿನ್ನ ಮಾತು ನಾನು ಕೇಳಲ್ವಾ ಹೇಳು? ಹಾಂ, ಎಂತಾನೆ ನಿನ್ನ ಮಾತಾ ತೆಗ್ದಾಕಿದ್ದೀನಿ ಹೇಳು.
ಹ್ಮ್, ಎಲ್ಲ ಎಲ್ಲ ಕೇಳ್ತೀರಾ, ಆದ್ರೆ ಊಟ ತಿಂಡಿ ಮಾಡೋ ವಿಷಯದಾಗೆ, ಆಮೇಲೆ ಮನೆಗೆ ಟೈಮಿಗೆ ಸರಿಯಾಗಿ ಬರಲ್ಲ, ಯಾವಾಗ್ಲೂ ಬರ್ತೀರಾ ಊಟ ಸರಿಯಾಗಿ ಮಾಡಲ್ಲ, ಕೆಲಸದಾಗೆ ಊಟ ಮಾಡ್ಲಿಲ್ಲ ನಾನು ಅಲ್ಲಿ ತಿಂತೀನಿ ಇಲ್ಲಿ ತಿಂತೀನಿ ಅಂತ ಹೋಗ್ತೀರಾ, ತಿನ್ನಲ್ಲ ಏನೂ ಇಲ್ಲ. ಹಾ, ಅದಕ್ಕೆ ಮತ್ತೀಗ ಹಿಂಗೆ ಗ್ಯಾಸ್ಟ್ರಿಕ್ ಆಗಿ ಎದೆ ನೋವು ಬಂದಿರೋದು.
ಓ ಏನೇ ಲಕ್ಷ್ಮಿ, ಯಾವಾಗ ಬಂದ್ಯೋ? ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ದೊಡಮ್ಮ. ಹಾ, ಅಣ್ಣಗೆ ಹುಷಾರಿಲ್ಲ ಅಂತ ಕೇಳ್ಪಟ್ಟೆ, ಹಂಗಾಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಮ್ಮ. ನಾನೆಲ್ಲನೋ ತಿರ್ಗಿ ಅನ್ಕನ ದುಡ್ಡು ಗಿಡ್ಡು ಏನಾನ ಕೇಳಕ್ ಬಂದೇನೋ ಅಂತ ಅನ್ಕಂಡೆ. ಹಾ
ಅಮ್ಮ ಏನಮ್ಮ ಮಾತಾಡ್ತಾ ಇದ್ಯಾ? ಏನೋ ಬರೇ ಲಕ್ಷ್ಮಿ ಯಾವಾಗ್ಲೂ ಬಂದ್ರು ದುಡ್ಡು ಕೇಳಕ್ಕೆ ಬರ್ತಾಳೆ ಅಂತ ಅನ್ಕಂತೀಯ? ಸುಮ್ಮನೆ ಇರು. ಹಾ, ಸಂಬಂಧಕ್ಕೇನು ಬೆಲೆ ಇಲ್ವಾ? ಅಣ್ಣಯ್ಯ ಅಂತನ ಹುಷಾರಿಲ್ಲ ಅಂತ ನೋಡ್ಕೊಂಡು ಹೋಗಕ್ ಬಂದಿದ್ದಾಳೆ. ಅಣ್ಣ ತಂಗಿ ಸಂಬಂಧ ಅಂತಂದ್ರೆ ಹಂಗೆ ಮತ್ತೀಗ ಏನಾನ ನೋವಾದ್ರೆ ಅವ್ರಿಗೆ ಎಷ್ಟೊತ್ತಿಗೆ ನೋಡ್ತೀವೋ ಎಷ್ಟೊತ್ತಿಗೆ ಮಾತಾಡಿಸ್ತೀವೋ ಅಂತ ಅನ್ಸುತ್ತೆ. ಹಾ, ಅಣ್ಣ ತಮ್ಗಳಂಗಲ್ಲ, ಅಣ್ಣ ತಂಗಿನೂ ಆ, ಅಕ್ಕ ತಮ್ಮನು ಅವ್ರು ಯಾವಾಗ್ಲೂ ಕಷ್ಟಕ್ಕೆ ಆಗ್ತಾರೆ. ಹಾ, ಅಣ್ಣ ತಮ್ಗಳಾದ್ರೆ ಆಗ್ಲಿ ಬಿಡು ಅವ್ನಿಗೆ ಹಂಗೆ ಅಂತ ಅಂತಾರೆ.
ಅಲ್ಲ ಕೇಳಿದೆ ಅಷ್ಟೇನೆ. ಹಾ, ಅವಾಗ ಯಾವಾಗಲೂ ಒಂದ್ ಎರಡ್ ಸಲ ಬಂದು ಇಸ್ಕೊಂಡು ಹೋಗಿಲ್ಲಲ್ಲ, ಈಗೇನ ಅದಕ್ಕೆ ಬಂದಿದ್ದಾಳೇನೋ ಅಂತ ಅನ್ಕಂಡೆ. ಹ್ಮ್ ಇಲ್ಲ ದೊಡಮ್ಮ, ಅದಕ್ಕೇನಲ್ಲ, ಇನ್ನೇನು ಅಣ್ಣ ದುಡ್ಡೆಲ್ಲ ಕೊಟ್ವಲ್ಲ, ಈಗೇನ್ ನಮ್ಗೇನೇನ್ ಸಾಲ ಮಾಡೋ ಅಂಥದ್ದೇನೂ ಇಲ್ಲ. ಬೋರ್ ಹಾಕ್ಸಿದೀವಿ, ನೀರ್ ಬಿದ್ದಿದಾವೆ, ಮೋಟ್ರ್ ಎಲ್ಲ ಬಿಟ್ಟು ಇವತ್ತು ನಮ್ಮ ಅಯ್ಯಪ್ಪ ನೀರು ಎತ್ತುತ್ತೈತೆ, ಅದಕ್ಕೆ ಆ ಅಯ್ಯಪ್ಪನೂ ಬರ್ಲಿಲ್ಲ. ಹ್ಮ್ ನಮ್ಗೇನ್ ಬಂದಿಲ್ಲ ಬಿಡು ಸಾಲ ಕೇಳೋ ಅಂಥದ್ದು. ಹ್ಮ್ ಹಂಗೇನಾರ ಬೇಕು ಅಂದ್ರೆ ಅಣ್ಣಯ್ಯ ಆ, ಕೊಡ್ತಾನೆ, ಆದ್ರೆ ನಾವು ಹಂಗೆಲ್ಲ ಕೇಳಕ್ ಹೋಗಲ್ಲ. ಹ್ಮ್ ಏನೋ ಅತ್ಯವಶ್ಯಕತೆ ಇದ್ರೆ ಮಾತ್ರ ಕೇಳೋದಷ್ಟೇ ದೊಡಮ್ಮ. ಹ್ಮ್ ಹ್ಮ್ ಸರಿ ಅಮ್ಮ, ಆಯ್ತು. ಹ್ಮ್ ಹೆಂಗೋ ನನ್ನ ಮಗ ಹುಷಾರಾದ್ನಲ್ಲ, ನಾನು ಇಲ್ದಿದ್ರೆ ಏನಾಗ್ತಿದ್ನೋ ಏನೋ. ನಾನು ಹೆಂಗೋ ಹೇಳಿ ಬೈದು ತಿರ್ಗಾ ಆಸ್ಪತ್ರೆಗೆ ಹೋಗಿ ಚೆನ್ನಾಗಿ ತೋರಿಸ್ಕೊಂಡ್ ಬಂದೇವ್ರಿ. ಹಾ, ಈ ರಾಧನ್ ಮಾತು ಕಟ್ಕೊಂಡು ಮನೆಗೆ ಮನಿಕೊಂಡಿದ್ರೆ ಮಾತ್ರೆ ನುಂಗ್ತೀವಿ ಅದ್ ನುಂಗ್ತೀವಿ ಅಂತಾನ ಅಷ್ಟೇನೆ, ಏನಾಗ್ತಿದ್ನೋ ಏನೋ. ಹಾ ಅತ್ತೆ ಅತ್ತೆ ಊಟ ಮಾಡೋಕೆ ಹೋಗಿ ನೀವು ಇಟ್ಕೊಂಡು. ಹ್ಮ್ ಊಟ ಮಾಡ್ತೀನಿ. ಲಕ್ಷ್ಮಿ ನೀನು ಉಂಡೇನೆ? ಏ, ಇನ್ನು ಈಗಿನ ಬಂದಿದೆ, ಆಮೇಲೆ ಉಮ್ತೀನಿ ದೊಡಮ್ಮ. ನೀವು ಊಟ ಮಾಡೋಗ್ರಿ, ವಯಸ್ಸಾಗೈತೆ, ಎಷ್ಟೊತ್ತಾದ್ರೂ ಹೊಟ್ಟಸ್ಕೊಂಡಿರ್ಬೇಡ್ರಿ. ಹಾ, ಅಣ್ಣಯ್ಯನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಅಷ್ಟೇನೆ ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡ್ರಿ, ಹಿಂಗೆಲ್ಲ ನಾ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಹ್ಮ್ ಸರಿ ಸರಿ. ಆ, ರಾಧಾ, ಇದ್ರಾಗೆ ಹಣ್ಣಿದಾವೆ, ಅಣ್ಣಗೆ ಆ, ಕೊಯ್ ಕೊಡು ದಿನ ಒಂದೊಂದ ಬೆಳಗ್ಗೆ ಸಾಯಂಕಾಲ.
ಅದೆಲ್ಲ ಯಾಕೆ ತರಕ್ ಹೋದೆ ಲಕ್ಷ್ಮಿ? ಇದ್ವು ಮನೆಯ ಗಣ್ಣು. ಹಾ, ನೀನು ಇನ್ಯಾಕೆ ತರಕ್ ಹೋದೆ?
ಇದ್ರೆ ನಾನು ಹಂಗೆ ಬರೋಣ ಬರೇಗೈಗೆ ಹುಷಾರಿಲ್ದೇ ನಾನು ನೋಡಕ್ ಬಂದ ಮೇಲೆ ಆ ಹಣ್ಣು ಬ್ರೆಡ್ ಬಿಸ್ಕತ್ತೆ ಯಾತೋ ತರದ್ ಬೇಡವಾ? ಹಾ ಅಲ್ಲ ಮನೇಲೇ ಇದ್ವು ಅಂತ ಹೇಳಿದ್ದು ಅಷ್ಟೇನೆ ಬಿಡು, ತೊಂದ್ರೆ ಏನಿದಾಗಿಲ್ಲ. ಮನೆಗೋಷ್ಟು ತಕೊಂಡು ಹೋಗಿವಂತೆ. ಆ, ನಿನ್ ಮಗ ಸೂರ್ಯನು ತಿಂತಾನ ಒಂದೆರಡು ತಗ, ಈ ಬ್ಯಾಗ್ನಾಗ ಇದ್ದಾವೆ. ಆಗ ರಾಮನು ವೀಣಾನು ಬಂದ್ರು ನೋಡ್ ಲಕ್ಷ್ಮಿ. ಹಾ ರಾಮು ಬಾರೋ, ನಿಮ್ಮ ಅತ್ತೆ ಬಂದೈತೆ, ಬಾರಪ್ಪ ಚಿನ್ನಿ ಬಾರೆ. ಓ ಏನೋ ರಾಮು, ತಂಗಿನ ಕರ್ಕೊಂಡು ಎಲ್ಲಿಗೋ ಹೋಗಿದ್ದೆ? ಹಾ ಇಲ್ಲೇ ಗುಡಿಯಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲ ಹುಡುಗರು ಬರ್ತಾರೆ ಆಟ ಆಡಕ್ಕೆ, ನಾನಲ್ಲಿ ಬಗರಿ ಆಟ ಆಡ್ತಿದ್ದೆ. ಹಾ ಇವಳು ಸುಮ್ನೆ ಅಲ್ಲಿ ಅಲ್ಲಿ ಹುಡುಗಿರ್ ಜೊತೆಗೆ ಸುಮ್ನೆ ಕುಕ್ಕೊಂಡು ನೋಡ್ತಾ ಇದ್ಲು. ಹಾ ಹೌದೇನು, ಬಾರಮ್ಮ ಚಿನ್ನಿ ಬಾ. ನೋಡ್ದ ಹೆಂಗೆ ಓಡಾಡಂಗ ಆಗ್ಬಿಟ್ಟವಳ ಅಲೇನಿ. ಹಾ ಹ್ಞೂ.
ಹ್ಞೂ, ಓಡಾಡ್ತಾಳೆ ಇವಾಗ. ಈಗ ಒಂದು ವರ್ಷ ತುಂಬಿ ಈಗ ಎರಡರಾಗೈತಲ್ವಾ, ಆ, ಒಂದು ವರ್ಷದ ಮೇಲೆ ಏಳೆಂಟು ತಿಂಗಳು ಆಯ್ತೇನಪ್ಪ. ಈಗೆಲ್ಲ ಓಡಾಡ್ತಾಳೆ ಹಿಂಗೆ. ಹಾ, ರಾಮು ಅಲ್ಗು ಇಲ್ಗು ಕರ್ಕೊಂಡು ಹೋಗ್ತಾನೆ. ಮನೆಗಿದ್ರೆ ಸುಮ್ನಿರಲ್ಲ, ಅಳ್ತಾಳೆ, ಅಲ್ಗೋಗಣ ಇಲ್ಗೋಗಣ ಅಂತಾನೆ. ನಾವ್ ಎಲ್ಲಿಗೋಗಣ ಹೇಳಿ ಅವ್ಳನ್ನ ಎತ್ಕೊಂಡು ಅಕ್ಕಿ ಅವ್ನ ಕ ಜೊತೆಗೆ ಕಳಿಸ್ತೀನಿ, ಅಲ್ಲಿ ಆಟ ಆಡತ್ತ ಕರ್ಕೊಂಡು ಹೋಗಲ್ ಕುಕ್ಕೊಂಡು ನೋಡ್ತಾಳೆ ಅಂತಾನೆ. ಹಾ, ಎದ್ದಾಗ ಹೋಗಿದ್ರು, ಇವಾಗ ಬಂದೇವ್ರೆ ಹೋಗಿ. ಹಾ, ರಾಮು ಮಾಮ ರಾಮು ಮಾಮ ನಾನು ಬರ್ತೀನಿ ಆಟ ಆಡಕ್ಕೆ. ಹ್ಞೂ ಸರಿ ಬಾ ಹೋಗೋಣ. ಇಲ್ಲೇ ಮನೆ ಹೊರಗೆ ಚೆಂಡೈತ್ ನಂದು, ಚೆಂಡಾಟ ಆಡೋಣ ಮೂವರುನು. ಹಾ.
ಹುಷಾರಪ್ಪ, ಆಮೇಲೆ ಚೆಂಡ ಅವಳಿಗೆ ಜೋರಾಗಿ ಎಸ್ತೀರಾ ನೀವಿಬ್ರು ಸೇರ್ಕೊಂಡು. ಹಾ, ಕರ್ಕೊಂಡು ಹೋಗು, ಹೋಗ ಸೂರ್ಯ.
ಯಾತನ ಅಣ್ಣ ಯಾತನ ತಿಂದು ಹೋಗ್ಬರ್ರಿ, ಹೊಟ್ಟೆ ಹಸ್ತಿಲ್ವೇ ನಿಮ್ಗೆ? ಆಮೇಲೆ ತಿಂತೀವಿ ಬಿಡಿ ಅತ್ತೆ. ಹಾ, ನಮ್ಗೇನು ಹೊಟ್ಟೆ ಹಸ್ತಿಲ್ಲ. ಅಲ್ಲಿ ಗುಡಿಯಾಗೆ ಪೂಜೆ ಮಾಡಿದ್ರು, ಬಾಳೆಹಣ್ಣು ಕಟ್ಟಿದ್ರು, ಹಾ ತಿಂದಿದ್ವಿ. ಹ್ಮ್ ಸರಿ ಆಯ್ತು ಹೋಗ್ರಪ್ಪ, ಎಲ್ಗೂ ಹೋಗ್ಬೇಡ್ರಿ, ಇಲ್ಲೇ ಆಡ್ರಿ ಹೊರಗೆ. ಹಾ ಸರಿ ಅಣ್ಣ, ನೀನು ಇನ್ನೊಂದು ಸ್ವಲ್ಪ ಹೊತ್ತಿದ್ದು ನಾನು ಹೋಗ್ತೀನಿ. ಆ
ಹೋಗ್ತೀಯಾ? ಇದೇನ್ ಲಕ್ಷ್ಮಿ ಹಿಂಗ್ ಬಂದು ನಂಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ? ಇರು, ಇವತ್ತಿದ್ದು ನಾಳೆಗೆ ಹೋಗಿವಂತೆ. ಸಾಯಂಕಾಲಕ್ಕೆ ಕೋಳಿ ಕಟ್ ಮಾಡಿಸ್ಕೊಬತ್ತೀನಿ, ಚಿಕನ್ ಸಾರು ಮಾಡ್ತಾಳೆ ರಾಧಾ, ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿವಂತೆ. ಏನ್ ಹಂಗೇನೆ, ಯಾವಾಗ ಬಂದ್ರೂ ಹಂಗೇನೆ, ಒಂದು ಸ್ವಲ್ಪ ಹೊತ್ತಿರಲ್ಲ.
ಹಂಗಲ್ಲಣ್ಣ, ಅಲ್ಲಿ ಮೋಟ್ರ್ ಬಿಡಕ್ ಬಂದಿದ್ರು, ಅದಕ್ಕೆ ಅಯ್ಯಪ್ಪ ಬೈನಾಗ ಬಾ ಹೋಗಿ ಅಂತ ಹೇಳ್ತು, ಅದಕ್ಕಾಗಿನ. ಹಾ ಏನ್ ಪರವಾಗಿಲ್ಲ ಬಿಡು, ಏನ್ ಅವರೆಲ್ಲ ಬಿಡ್ತಾರೆ. ನೀನ್ ನಿಮ್ಮ ಅತ್ತೆ ಇರುತ್ತಲ್ಲ, ಹಾ ನೋಡ್ಕೊಂತಾರೆ. ಏನ್ ಅಡಿಗೆ ಪಡಿಗೆ ಮಾಡಿಕ್ಕಕ್ಕೆ ಆಗಲ್ಲ, ನಿಮ್ಮ ಅತ್ತೆ ಕೈಲಿ ಮಾಡಿಕ್ತೈತ್ ಬಿಡು. ಇರು ಹೋಗಿ ಅಂತ ನಾಳೆಗೆ. ಹಾ ಇರು, ಈಗ ಊಟಕ್ಕೆ ಇಡ್ತೀನಿ. ನಿಮ್ಮ ಅಣ್ಣ ಏನು ಇನ್ನೂ ಉಂಡಿಲ್ಲ, ಉಂಡ್ರಿ ಇಬ್ರು ಕುಕ್ಕೊಂಡು. ಹಾ ಅವರೆಕಾಳು ಹುಳಿ ಮಾಡಿದ್ದೆ, ಅವರೆಕಾಳು ಹುಳಿ ಮಾಡಿ ಮುದ್ದೆ ಬಸ್ಸಾರು ಅಲ್ಲ ಮುದ್ದೆನು ಆ, ಅನ್ನ ಮಾಡಿದ್ದೀನಿ.
ಹ್ಞೂ ಸರಿ ಹೋಗ್ ರಾಧಾ, ಇಕ್ಕೆಂಬರಾಗ ಹೋಗಿ. ಹಾ, ನಿನ್ನ ಆದ್ನಿ ಚೆನ್ನಾಗಿದ್ದಾಳೆ ನಮ್ಮ ಗೌರಮ್ಮ? ಹ್ಞೂ.
ಹ್ಞೂ ಚೆನ್ನಾಗಿದ್ದಾಳೆ, ಬಂದಿಲ್ಲ ಇತ್ತೀಚೆಗೆ. ಹಾ ಅಲೆ ಎಷ್ಟು ದಿನ ಆಯ್ತಪ್ಪ, ಅಲೆ ತುಂಬಾ ದಿನ ಆಯ್ತು ಅನ್ಸುತ್ತೆ ಅವಳು ತವ್ರ ಮನೆಗೆ ಬಂದು. ಏನೋ ಉಪ್ಪಿನಕಾಯಿ ಮಾಡ್ತಾ ಇದ್ದಾಳಂತೆ. ಹಾ ಹಂಗಾಗಿ ಬರಲ್ಲ, ಮೊದ್ಲು ಅವಾಗ ಅವಾಗ ಬರ್ತಿದ್ಲು ಅಮ್ಮ ಇನ್ ನೋಡಕ್ಕೆ ಅಂತಾನ. ಈಗೇನ್ ಸ್ಯಾನೆ ಬರಲ್ಲ, ಚೆನ್ನಾಗಿದ್ದಾರಂತ ಅವರು. ಹ್ಮ್.